Viju vlogsನ ನೋಡ್ತಾ ಇರೋರ್ಗೆ ಎಲ್ರಿಗೂ ನಮಸ್ಕಾರ ಹೇಳ್ತಾ, ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ತೀನಿ ನಾನು. ಇಳಕಲ್ ಸೀರೆನ ತೋರಿಸ್ತಾ ಇದ್ದೀನಿ ನಿಮ್ಗೆ. ಮೊನ್ನೆ ನಾನು ತೊಗೊಳಕ್ಕೆ ಹೋದಾಗ ಈ ಫೋಟೋಸ್ನ ತೆಗೆದಿದ್ದೆ. ನಾನು ಕೂಡ ಒಂದೆರಡು ತೊಗೊಂಡು ಬಂದಿದ್ದೀನಿ. ಹಾಗಾಗಿ ಇಲ್ಲೊಂದೆರಡು ಫೋಟೋ ತೆಗೆದಿಟ್ಕೊಂಡಿದ್ದೆ. ಇವತ್ತು ನಾನು ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಫಸ್ಟ್ ತೋರಿಸ್ತಾ ಇರೋ ಸೀರೆ ರೀ, ಚುಕ್ಕಿ ಚಂದ್ರಮ್ಮ ಅಂಥೇಳಿ. ಇದು 900 ರೂಪಾಯಿ ಅದ ಈ ಸೀರೆಗೆ. ಆಮೇಲೆ ನಮ್ಮ ಕಡೆಗೆ ಹೆಂಗಂದ್ರೆ ಉತ್ತರ ಕರ್ನಾಟಕ ಕಡೆ ಯಾವುದೇ ಮದುವೆ ಕಾರಣಗಳಿಗೆ ಏನಾದರೂ ಈ ಮುತ್ತೈತನ ಅಂತ ಉಡಿಸ್ತೀವಿ ರೀ. ಆಮೇಲೆ ಒಳಕಲ್ ಪೂಜೆ ಈ ಥರ ಎಲ್ಲ ಇದ್ದಾಗ ನಾವು ಈ ಇಳಕಲ್ ಸೀರೆನೇ ವೇರ್ ಮಾಡೋದು ನಾವು. ನಮ್ಮ ಕಡೆ ಎಲ್ಲರೂ ಹಾಗೆ ಕಂಪಲ್ಸರಿಯಾಗಿ ಒಬ್ಬೊಬ್ಬರ ಹತ್ರನೂ 8-10 ಇರ್ತಾವ್ರಿ ಇಳಕಲ್ ಸೀರೆ. ಹಾಗಾಗಿ ಭಾಳಷ್ಟು ಯೂಸ್ ಮಾಡ್ತಾರೆ ಈ ಥರದ ಸ್ಯಾರಿಗಳು ನಮ್ಮ ಕಡೆ. ಈಗ ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು pink and blue colour sari. ಇದು ಕೂಡ ಅಷ್ಟೇ, ಇದು 2000 ರೂಪಾಯಿ ಅದ ರೀ ಈ ಸ್ಯಾರಿಗೆ. ಇದು ಸ್ವಲ್ಪ ಸಿಲ್ಕ್ ಮಿಕ್ಸ್ ಬರ್ತೈತೆ ರೀ. ಇದು ಭಾಳ ಚಂದ ಅನಿಸ್ತೈತಿ. ಇದರೊಳಗೂ ಸಾಕಷ್ಟು ವೆರೈಟಿ ಇದ್ದು, ಕಲರ್ಸ್ ಮಾತ್ರ ಒಂದಕ್ಕಿಂತಲೂ ಒಂದು ಭಾಳ ಚಂದ ಇದ್ದು. ಇದು 2000 ರೂಪಾಯಿ ರೀ ಈ ಸ್ಯಾರಿಗೆ. ಆಮೇಲೆ ನಾವು ಯಾವುದೇ ಥರದ ಇಳಕಲ್ ಸೀರೆನ ತೊಗೊಂಡ್ರು ಈ ಥರ ಗೋಲ್ಡ್ ಬಾರ್ಡರೇ ಬರೋದು. ಕಲರ್ ಮಾತ್ರ ಚೇಂಜ್ ಇರುತ್ತೆ, ಬಟ್ ಬಾರ್ಡ್ರ್ ಮಾತ್ರ ಗೋಲ್ಡ್ ಒಳಗೆ ಬರ್ತೈತೆ ರೀ. ನಾವು 10,000 ತೊಗೊಳ್ಳಿ, 15,000ದೇ ಸ್ಯಾರಿ ತೊಗೊಳ್ಳಿ, ಗೋಲ್ಡ್ ಬಾರ್ಡರೇ ಬರೋದು. ಎಷ್ಟೇ ನೀವು ನೋಡ್ಬೋದು, ಎಲ್ಲ ಕಲರ್ಗೂ ಅಷ್ಟೇ ಗೋಲ್ಡ್ ಬಾರ್ಡರೇ ಇರೋದು. ನೆಕ್ಸ್ಟ್ ನಾವು ಈ ಸ್ಯಾರಿನ ತೊಗೊಂಡಿದ್ದೀವಿ. ಇದು ನೋಡ್ರಿ, ಇದಕ್ಕೆ 750 ರೂಪಾಯಿ ಈ ಸ್ಯಾರಿಗೆ. ಇದು ಅಷ್ಟೇ ಉಟ್ಟಾಗ ಭಾಳ ಚಂದ ಅನ್ನಿಸ್ತದೆ ರೀ. ನೋಡ್ಲಿಕ್ಕೆ ನಿಮ್ಗೆ ಅಷ್ಟು ಸಿಂಪಲ್ ಅನ್ನಿಸ್ಬೋದು, ಉಟ್ಟಾಗ ಮಾತ್ರ ಭಾಳ ರಿಚ್ ಅನ್ನಿಸ್ತೈತಿ ಇದು. ನೆಕ್ಸ್ಟ್ ಈಗ ಇನ್ನೊಂದು ಬರ್ತೈತಿ ರೀ, ಸ್ವಲ್ಪ ಹೈ ಕ್ವಾಲಿಟಿ ಅದದು. ಇದು ಸ್ಯಾರಿ 5000 ರೂಪಾಯಿಗೆ ಒಂದ್ರಿ ಇವು ಈ ಸೀರೆಗಳು. ಇದು ಅಷ್ಟೇ ನೀವು ನೋಡ್ತಾ ಇರ್ಬೋದು, ಗೋಲ್ಡ್ ಬಾರ್ಡರೇ ಬಂದೈತಿ ಇದಕ್ಕೂ. ಪ್ರತಿಯೊಂದಕ್ಕೂ ಅಷ್ಟೇ ಗೋಲ್ಡ್ ಬಾರ್ಡ್ರೇ ಬರೋದು. ಇದು ಸಿಲ್ಕ್ ಬರ್ತೈತ್ರಿ, ಹಾಗಾಗಿ ಸ್ವಲ್ಪ ಹೈ ಕ್ವಾಲಿಟಿ ಅದ, ರೇಟ್ ಬಿ ಹೈನೇ ಅದ ಸ್ವಲ್ಪ ಇದಕ್ಕೆ. ನಮ್ಮ ಉತ್ತರ ಕರ್ನಾಟಕದ ಇಳಕಲ್ ಸೀರೆ ನಿಮ್ಗೇನಾದರೂ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Viju vlogsನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ನಮಸ್ಕಾರ.